ಕನಿಷ್ಠ ಲಜ್ಜೆಯೂ ಇಲ್ಲದ ರಾಜಕೀಯ ಮಾಡುವಂತಹ ಬೇರೆ ಯಾವುದಾದ್ರೂ ರಾಜಕಾರಣಿಗಳಿದ್ದಾರಾ? ಬಿಜೆಪಿಯೇ ಅಧಿಕಾರದಲ್ಲಿದ್ದಂತಹ ಮಣಿಪುರದಲ್ಲಿ ನಡು ಬೀದಿಯಲ್ಲಿಯೇ ಮಹಿಳೆಯರನ್ನ ನಗ್ನಗೊಳಿಸಿ ಅತ್ಯಾಚಾರ ಎಸಗಿದಾಗ ಮೌನವಾಗಿದ್ದಂತಹ ಈ jp nadda ಮತ್ತೆ ಮೊದಲಾದವರು ಈಗ Belagavi ಘಟನೆಗೆ ಪ್ರತಿಕ್ರಿಯೆ ಕೊಡ್ತಾ ಇರೋದನ್ನ ನೋಡಿದ್ರೆ ಅವರ ರಾಜಕಾರಣ ಏನನ್ನೋದು ಅರ್ಥ ಆಗತ್ತೆ. ಮಣಿಪುರದಲ್ಲಿನ ಘೋರ ಘಟನೆಯ ಬಗ್ಗೆ ತಾವ್ಯಾರೂ ಕೂಡ ತುಟಿ ಬಿಚ್ಚಿರ್ಲಿಲ್ಲ ಅನ್ನುವಂಥ ಕಿಂಚಿತ್ ಪಶ್ಚಾತ್ತಾಪವೂ ಕೂಡ ಇವರನ್ನ ಕಾಡೋದಿಲ್ಲ. ಆದ್ರೆ ಈಗ Belagavi ಘಟನೆ ಮಾತ್ರ ಇವರು ಅತಿ ಉಗ್ರ ರೀತಿಯಲ್ಲಿ ಪ್ರತಿಕ್ರಿಯಿಸುವುದು ಯಾಕನ್ನೋದನ್ನ ನಾವೇನ್ ಬಿಡಿಸಿ ಹೇಳ್ಬೇಕಾಗಿಲ್ಲ. bjp ಮತ್ತು ಅದರ ನಾಯಕರ ಈ ದ್ವಂದ್ವ, ಈ ಸೋಗಲಾಡಿತನಕ್ಕೆ ಮಿತಿನೇ ಇಲ್ವಾ? ಅದಕ್ಕೆ ಅಲ್ವಾ ಒಬ್ರು ಮಹಾನಾಯಕರು ಹೇಳಿದ್ದು,
हिपोक्रेसी की भी सीमा होती है।
ಮಣಿಪುರದಲ್ಲಿ ಅವ್ರದೇ ಸರ್ಕಾರದಡಿ ತಿಂಗಳಗಟ್ಟಲೆ ಹಿಂಸಾಚಾರ ನಡೆದಾಗ, ಮಹಿಳೆಯರನ್ನ ಬೀದಿಯಲ್ಲೇ ನಗ್ನಗೊಳಿಸಿ ಅತ್ಯಾಚಾರ ಮಾಡಿದಾಗ ಇವ್ರು ಯಾರೂ ಪ್ರತಿಕ್ರಿಯಿಸಲಿಲ್ಲ. ಇವತ್ತಿಗೂ ಅಲ್ಲಿನ ಸಿಎಂ ಅನ್ನ ಬದಲಾಯಿಸಿಲ್ಲ. ಆದ್ರೆ ಅದೇ bjp ಈಗ Belagavi ಘಟನೆ ಬಗ್ಗೆ ಹೇಗೆ ಪ್ರತಿಕ್ರಿಯಿಸ್ತಾ ಇದೆ ನೋಡಿ. bjp ರಾಷ್ಟ್ರೀಯ ಅಧ್ಯಕ್ಷ jp nadda ಅವರ ಪ್ರಕಾರ karnataka ದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮಹಿಳೆಯರ ಮೇಲೆ ನಿರಂತರ ದೌರ್ಜನ್ಯಗಳು ನಡೀತಾ ಇವೆಯಂತೆ. ಹೇಗೆ ಇವ್ರ ಬಾಯಲ್ಲಿ ಇಷ್ಟೊಂದು ಅನಾಯಾಸವಾಗಿ ಹಸಿ ಹಸಿ ಸುಳ್ಳುಗಳು ಬರುತ್ತವೆ? ಸದಾ ಅಪಪ್ರಚಾರವನ್ನೇ ಮಾಡುವ, ಇಲ್ಲದನ್ನ ಹೌದು ಹೌದು ಅನ್ನುವಷ್ಟು ನಂಬುವ ಹಾಗೆ ಹೇಳಿಬಿಡುವಂತಹ ಇವರ ಈ ಸುಳ್ಳಿನ ಫ್ಯಾಕ್ಟರಿ ಹೇಗೆ ಇಂತಹ ಸೂಕ್ಷ್ಮ ವಿಚಾರಗಳನ್ನ ಕೂಡ ತನ್ನ ರಾಜಕೀಯಕ್ಕೆ ಬಳಸ್ಕೊಳ್ಳೋದಿಕ್ಕೆ ಬಯಸ್ತಿದೆ. Belagavi ಯಲ್ಲಿ ದಲಿತ ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹಲ್ಲೆ ಎಸಗಿದಂತಹ ಪ್ರಕರಣದ ಕುರಿತು ಐವರು ಸದಸ್ಯರ ಸತ್ಯಶೋಧನಾ ಸಮಿತಿಯನ್ನ ರಚಿಸಿದ್ದಾಗಿ ನಡ್ಡಾ ಹೇಳಿದ್ದಾರೆ. ಸಂಸದೆಯರಾದ ಅರ್ಪಿತಾ ಸಾರಂಗಿ, ಸುನೀತಾ ದುಗ್ಗಲ್, ಲಾಕೆಟ್ ಚಟರ್ಜಿ, ರಂಜಿತಾ ಕೋಲಿ ಹಾಗೂ ಪಕ್ಷದ ರಾಷ್ಟ್ರೀಯ ಕಾರ್ಯದರ್ಶಿ ಆಶಾ ಲಾಕ್ರಾ ಅವರಿರುವಂತಹ ಸಮಿತಿ ಘಟನೆ ನಡೆದ ಗ್ರಾಮಕ್ಕೆ ಭೇಟಿಯನ್ನ ನೀಡಿ ಮಾಹಿತಿಯನ್ನು ಕಲೆ ಹಾಕಿ ವರದಿಯನ್ನು ಕೊಡಲಿದೆ. ಈ ಹಿಂದೆ ಉಡುಪಿಯ ಕಾಲೇಜೊಂದರಲ್ಲಿ ಅಲ್ಲಿನ ವಿದ್ಯಾರ್ಥಿನಿಯರು ಬಾಲಿಶತನದಿಂದ ವಿಡಿಯೋ ಮಾಡಿದ ಪ್ರಕರಣ ನಡೆದಾಗ ರಾಷ್ಟ್ರೀಯ ಮಹಿಳಾ ಆಯೋಗದ ಸದಸ್ಯೆಯನ್ನೇ ವಿಚಾರಣೆ ನಡೆಸೋದಿಕ್ಕೆ ಕಳಿಸಲಾಗಿತ್ತು. ಆದ್ರೆ ಅದೇ ಉಡುಪಿಯಲ್ಲಿ ಮೊನ್ನೆ ಪ್ರವೀಣ್ ಚೌಗ್ಲೆ ಅನ್ನುವಾತ ಮೂವರು ಮಹಿಳೆಯರ ಸಹಿತ ಒಂದೇ ಮನೆಯ ನಾಲ್ವರನ್ನ ಭಯಾನಕವಾಗಿ ಕೊಂದು ಹಾಕಿದಾಗ bjp ರಾಷ್ಟ್ರೀಯ ನಾಯಕರು, ಮಹಿಳಾ ಆಯೋಗ ಎಲ್ಲವೂ ಗಪ್ಚುಪ್. ಅಂದ್ರೆ ತಮಾಷೆಯ ವಿಡಿಯೋ ಮಾಡಿದ್ರೆ ರಾಷ್ಟ್ರೀಯ ವಿಚಾರಣೆ, ನಾಲ್ವರ ಹತ್ಯಾಕಾಂಡ ನಡೆದ್ರೆ ಅದಕ್ಕೆ ಏನೂ ಇಲ್ಲ. ಇದು ಬಿಜೆಪಿಯ ರಾಜಕೀಯ. ಈಗ Belagavi ಘಟನೆ ಬಗ್ಗೆ ಸತ್ಯಶೋಧನಾ ಸಮಿತಿಯಂತೆ, ಒಳ್ಳೆಯದು. ಆದ್ರೆ ಹೀಗೆ Belagavi ಘಟನೆ ವಿಚಾರದಲ್ಲಿ ಸತ್ಯಶೋಧನಾ ಸಮಿತಿ ರಚಿಸಿದ ನಡ್ಡಾ ಮಣಿಪುರದಲ್ಲಿ ಘನಘೋರ ಘಟನೆಗಳ ಸರಣಿಯ ನಡೆದಾಗ ಎಲ್ಲಿ ಹೋಗಿತ್ತು? ಅಲ್ಲಿನ ಘಟನೆಗೂ Belagavi ಘಟನೆಗೂ ಇರುವಂತಹ ಹಿನ್ನೆಲೆಯನ್ನ ನಡ್ಡಾ ಅವರು ಗಮನಿಸಿದ್ದಾರಾ ಅಥವಾ ರಾಜಕೀಯ ಮಾಡುವ ತುರ್ತಿನಲ್ಲಿ ಆ ಸೂಕ್ಷ್ಮಗಳನ್ನೆಲ್ಲ ಅಲಕ್ಷಿಸಿದ್ದಾರಾ?
ಅಲ್ಲಿ ತಿಂಗಳುಗಟ್ಟಲೆ ಜನಾಂಗೀಯ ಸಂಘರ್ಷ ನಡೆದಿತ್ತು. ತಡೆಯಬೇಕಿದ್ದಂಥ ಅಲ್ಲಿನ ಅವರದೇ ಸರ್ಕಾರ ಪಕ್ಷಪಾತಿ ರಾಜಕಾರಣ ಮಾಡ್ತಾ ಕೂತಿತ್ತು ಮತ್ತು ಗಲಭೆ ಇನ್ನೂ ತೀವ್ರವಾಗೋದಕ್ಕೆ ಕಾರಣ ಆಗಿತ್ತು. ಅಲ್ಲಿನ bjp ಸಿಎಂ ಸ್ವತಃ ಹಿಂಸೆಗೆ ಪ್ರಚೋದನೆ ಹಾಗೂ ಪೂರ್ಣ ಬೆಂಬಲ ನೀಡಿದಂಥ ಆರೋಪ ಹೊತ್ತಿದ್ದಾರೆ. ಜನಾಂಗೀಯ ಹಿಂಸಾಚಾರದ ಭಾಗವಾಗಿ ಒಂದು ಜನಾಂಗದವರು ಮತ್ತೊಂದು ಜನಾಂಗದ ಮಹಿಳೆಯರನ್ನ ಪೊಲೀಸರೆದುರೇ ಬೆತ್ತಲೆಗೊಳಿಸಿ ಅತ್ಯಾಚಾರವೆಸಗಿ ಮೆರವಣಿಗೆ ಮಾಡಿದ್ರು. ಆ ಭಯಾನಕ ಘಟನೆ ಮಣಿಪುರದಲ್ಲಿ ನಡೆಯುವಾಗ ಪ್ರಧಾನಿ modi ಸಹಿತ ಎಲ್ಲ ಘಟಾನುಘಟಿ bjp ನಾಯಕರು ಬೆಂಗಳೂರಲ್ಲಿ ಚುನಾವಣಾ ಪ್ರಚಾರ ಮಾಡ್ತಾ ಇದ್ರು. ಆ ಘೋರ ಘಟನೆಯ ವಿಡಿಯೋ ಹೇಗೋ ಬಹಿರಂಗ ಆಗೋವರೆಗೂ ಸುಮ್ಮನೆ ಕೂತಿತ್ತು ನರೇಂದ್ರ modi ಸರ್ಕಾರ. ಬಹಿರಂಗಗೊಂಡ ಮೇಲೆ ಅನಿವಾರ್ಯವಾಗಿ ಯಾರನ್ನು ಬಂಧಿಸುವ ಪ್ರಹಸನ ನಡೀತು. Manipur ಹಿಂಸಾಚಾರದ ಬಗ್ಗೆ ಒಂದಕ್ಷರ ಕೂಡ ಮಾತನಾಡಿರದಂತಹ ಪ್ರಧಾನಿ ಮಹಿಳೆಯರ ಬೆತ್ತಲೆ ಮೆರವಣಿಗೆ ಆ ಒಂದು ಕರಾಳ ವಿಡಿಯೋ ವೈರಲ್ ಆಗ್ತಾ ಇದ್ದ ಹಾಗೆ ಅನಿವಾರ್ಯವಾಗಿ ಕೆಲವು ಸೆಕೆಂಡ್ಗಳ ಹೇಳಿಕೆಯನ್ನ ಕೊಟ್ಟರು. ಅಲ್ಲೂ ಅವರು ರಾಜಕೀಯ ಭಾಷಣ ಮಾಡಿದ್ರು. Manipur ಜೊತೆ ಕಾಂಗ್ರೆಸ್ ಆಡಳಿತದ ರಾಜ್ಯಗಳ ಹೆಸರುಗಳನ್ನ ಸೇರಿಸ್ಕೊಂಡ್ರು. ಇಂಥ bjp ಯ ಮಂದಿ Belagavi ಯಲ್ಲಿ ನಡೆದಂತಹ ಘಟನೆಯ ಹಿನ್ನೆಲೆ ಏನು ಅನ್ನೋದರ ಕುರಿತು ಗಮನಿಸೋದಿಲ್ಲ. ಯಾಕಂದ್ರೆ ಅವರ ರಾಜಕೀಯಕ್ಕೆ ಆ ಸೂಕ್ಷ್ಮಗಳನ್ನೆಲ್ಲ ಗಮನಿಸುವ, ಗ್ರಹಿಸುವಂಥ ವ್ಯವಧಾನ ಇಲ್ಲ. Belagavi ಯಲ್ಲಿ ದಲಿತ ಮಹಿಳೆಯನ್ನ ಬೆತ್ತಲೆಗೊಳಿಸಿ ಹಲ್ಲೆ ನಡೆಸಲಾಗಿರೋದು ಮಣಿಪುರದಲ್ಲಿನಷ್ಟೇ ಘೋರವಾದಂಥ ಕೃತ್ಯ. ಡಿಸೆಂಬರ್ ಹನ್ನೊಂದರಂದು Belagavi ಜಿಲ್ಲೆಯ ವಂಟಮೂರಿ ಗ್ರಾಮದಲ್ಲಿ ನಡೆದಂಥ ಒಂದು ಘಟನೆ ಅದು. ಮಹಿಳೆಯ ಮಗ ಬೇರೊಬ್ಬರ ಜೊತೆ ನಿಶ್ಚಿತಾರ್ಥ ನಡೆಯಲಿದ್ದಂಥ ಹುಡುಗಿಯೊಂದಿಗೆ ಓಡಿ ಹೋದನು ಅನ್ನೋ ಕಾರಣಕ್ಕೆ ಹುಡುಗಿಯ ಕುಟುಂಬಸ್ಥರು ನಡೆಸಿರುವಂತಹ ಒಂದು ನೀಚ ಕೃತ್ಯ ಅದು. ಹುಡುಗನ ತಾಯಿಯನ್ನ ಬೆತ್ತಲೆಗೊಳಿಸಿ ವಿದ್ಯುತ್ ಕಂಬಕ್ಕೆ ಕಟ್ಟಿ ಹಾಕಿ ಹಲ್ಲೆ ನಡೆಸಿರುವಂತಹ ಘಟನೆಗೆ ಸಂಬಂಧಿಸಿ ಪೊಲೀಸರು ಕೂಡಲೇ ಎಂಟು ಮಂದಿಯನ್ನ ಅರೆಸ್ಟ್ ಮಾಡಿದ್ದಾರೆ. ಆರೋಪಿಗಳನ್ನ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ್ದಾರೆ. ಸಿಎಂ ಸಿದ್ದರಾಮಯ್ಯ, ಗೃಹ ಸಚಿವ ಪರಮೇಶ್ವರ್, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್, ಸಚಿವ ಸತೀಶ್ ಜಾರಕಿಹೊಳಿ ಎಲ್ಲರೂ ಮಹಿಳೆಗೆ ಸಾಂತ್ವನ ಹೇಳಿದ್ದಾರೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇರುವಂತಹ ಸಂತ್ರಸ್ತ ಮಹಿಳೆಯ ಆರೋಗ್ಯ ಸುಧಾರಿಸ್ತಾ ಇರುವುದಾಗಿ ವರದಿಗಳು ಹೇಳಿವೆ. ಈ ನಡುವೆ ಹೈಕೋರ್ಟ್ ಕೂಡ ಈ ಒಂದು ಘಟನೆಗೆ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದೆ. ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆಯಾಗುವಂತೆ ಕ್ರಮ ಮತ್ತು ನೊಂದ ಮಹಿಳೆಗೆ ನ್ಯಾಯ ಒದಗಿಸುವಂತಹ ಸಂಪೂರ್ಣ ಹೊಣೆ ನಮ್ಮದು ಅಂತ ಸಿಎಂ ಹೇಳಿದ್ದಾರೆ. ಇದು ಮಾತ್ರ ಅಲ್ಲದೆ ಆಕೆಗೆ ಐದು ಲಕ್ಷ ರೂಪಾಯಿ ಪರಿಹಾರವನ್ನ ಸರ್ಕಾರ ಘೋಷಿಸಿರುವುದಾಗಿ ವರದಿಯಾಗಿದೆ. ಘಟನೆ ವರದಿಯಾದ ಕೂಡಲೇ ಗೃಹ ಸಚಿವರು ಹೋಗಿ ಮಹಿಳೆಗೆ ಸಾಂತ್ವನ ಹೇಳಿದ್ರು. ಮಣಿಪುರದಲ್ಲಿ ಮಹಿಳೆಯರನ್ನ ಅತ್ಯಾಚಾರ ಎಸಗಿ ಬೆತ್ತಲೆ ಮೆರವಣಿಗೆ ನಡೆಸಿದಾಗ ತಾವು ಮತ್ತು ತಮ್ಮ ಸರ್ಕಾರ ಏನ್ ಮಾಡ್ತು ಅನ್ನೋದನ್ನ bjp ಯವರು ಒಮ್ಮೆ ನೆನಪು ಮಾಡ್ಕೊಳ್ಬೇಕು. ಆಗ ಮಾತನಾಡಿದ ನಡ್ಡಾ ಮತ್ತಿತರರು ಆ ಮಹಿಳೆಯರ ಕಥೆ ಏನಾಯ್ತು ಅಂತ ಕಿಂಚಿತ್ ಕಾಳಜಿ ಕಳಕಳಿಯನ್ನು ತೋರಿಸಿದವರು karnataka ದ ಘಟನೆಯ ವಿಚಾರಕ್ಕೆ ಯಾಕೆ ಇಷ್ಟು ಮುತುವರ್ಜಿಯ ನಾಟಕ ಮಾಡ್ತಾ ಇದ್ದಾರೆ?
Manipur ಘಟನೆಗೆ ಯಾಕೆ ಇವರು ಸತ್ಯಶೋಧನಾ ಸಮಿತಿಯನ್ನ ರಚನೆ ಮಾಡಲಿಲ್ಲ? bjp ಸತ್ಯಶೋಧನಾ ಸಮಿತಿಯ ಬಗ್ಗೆ ನಡ್ಡಾ ಹೇಳಿಕೆಯನ್ನ ಸಿ ಟಿ ರವಿ ಹಂಚಿಕೊಂಡಿರೋದಕ್ಕೆ ಪ್ರತಿಕ್ರಿಯಿಸಿರುವಂತಹ ನೆಟ್ಟಿಗರು ಇದೇ ಪ್ರಶ್ನೆಯನ್ನ ಕೇಳಿದ್ದಾರೆ. ಮಾತ್ರ ಅಲ್ಲದೆ karnataka ದ ಸಿ ಟಿ ರವಿ ಈ ಘಟನೆ ಬಗ್ಗೆ ಪ್ರತಿಕ್ರಿಯಿಸದೆ ನಡ್ಡಾ ಹೇಳಿಕೆಯನ್ನ ಶೇರ್ ಮಾಡ್ತಾರೆ ಹೊರತು ಸ್ವತಃ ಅವ್ರು ಯಾಕೆ ಪ್ರತಿಕ್ರಿಯಿಸಲಿಲ್ಲ ಅಂತ ಕೇಳಿದ್ದಾರೆ. ಘಟನೆ ನಡೆದ ತಕ್ಷಣ karnataka ಸರ್ಕಾರ ಎಲ್ಲ ಕ್ರಮಗಳನ್ನ ಕೈಗೊಂಡಿದೆ. ಆದ್ರೆ ಮಣಿಪುರದಲ್ಲಿ ಇಂಥದೇ ಘಟನೆ ನಡೆದಾಗ ಅಲ್ಲಿನ ಸರ್ಕಾರ ಮೌನವಾಗಿತ್ತು ಮತ್ತು ನಿಷ್ಕ್ರಿಯವಾಗಿತ್ತು ಅಂತ ನೆಟ್ಟಿಗರು ನೆನಪು ಮಾಡಿದ್ದಾರೆ. ಮಣಿಪುರದಲ್ಲಿ ಮಹಿಳೆಯರ ಮೇಲೆ ಸಾಮೂಹಿಕ ಅತ್ಯಾಚಾರ ನಡೆದಾಗ ಇವರಿಗೆ ದುಃಖ ಆಗಲಿಲ್ಲ ಯಾಕೆ? ಅವರು ಕ್ರೈಸ್ತರು ಅನ್ನೋ ಕಾರಣಕ್ಕ ಅಂತ ನೆಟ್ಟಿಗರು ಕೇಳಿದ್ದಾರೆ. ನಿಮ್ಮ ರಾಷ್ಟ್ರ ನಾಯಕರು ಪ್ರತಿಕ್ರಿಯಿಸಿದ ಮೇಲೆ ನೀವು ಈ ಘಟನೆ ಬಗ್ಗೆ ಪ್ರತಿಕ್ರಿಯೆ ನೀಡ್ತಿದ್ದೀರಿ. ಬಿಜೆಪಿಗೆ ಓಟ್ ಹಾಕಿದ್ದ ನಮಗೆ ಇದು ಆಗಬೇಕಾಗಿತ್ತು, ನಮ್ಮ ಕರ್ಮ ಅಷ್ಟೇ ಅಂತ ಒಬ್ರು ಪ್ರತಿಕ್ರಿಯಿಸಿದ್ದಾರೆ. Belagavi ಘಟನೆ ಕುರಿತು ನಡ್ಡಾ ಪ್ರತಿಕ್ರಿಯಿಸಿದ್ದನ್ನ ದೊಡ್ಡದಾಗಿ ಹೇಳ್ಕೊಂಡ ಸಿ ಟಿ ರವಿಗೆ ತಿವಿದಿರುವಂಥ ನೆಟ್ಟಿಗರು Manipur, ಉಜ್ಜಯಿನಿಯಲ್ಲಿ ಇಂಥ ಘಟನೆಗಳಾದಾಗ ನಿಮ್ಮ ಪಕ್ಷ ಏನ್ ಮಾಡ್ತಾ ಇತ್ತು ಅಂತ ಕೇಳಿದ್ದಾರೆ. ಆದ್ರೆ ಲಜ್ಜೆಗೇಡಿ ರಾಜಕಾರಣಿಗಳಿಗೆ ಇದ್ಯಾವುದು ನಾಟೋದಿಲ್ಲ. ಕಾಂಗ್ರೆಸ್ ಸಂಸದರ ಮನೆಯಲ್ಲಿ ಕೋಟಿಗಟ್ಟಲೆ ಸಿಕ್ಕಿದ್ದಕ್ಕೆ ಪ್ರಧಾನಿಯೇ ಎಮೋಜಿಗಳನ್ನ ಸೇರಿಸಿ ಟ್ವೀಟ್ ಮಾಡ್ತಾರೆ. ಅದೇ ತಮ್ಮದೇ ಸಂಪುಟ ಸದಸ್ಯನ ಮಗ ಐನೂರು ಕೋಟಿ ರೂಪಾಯಿ ಅವ್ಯವಹಾರದ ಮಾತನಾಡುವಂಥ ವಿಡಿಯೋ ಬಂದರೂ ಯಾವುದೇ ಪ್ರತಿಕ್ರಿಯೆ ಇಲ್ಲ. ತಪ್ಪು ತಮ್ಮ ಕಡೆಯದಾದ್ರೆ ಅದನ್ನ ಅವರು ನೋಡುವಂಥ ರೀತಿನೇ ಬೇರೆ. ಬೇರೆ ಕಡೆಯಿಂದ ಏನಾದರೂ ಆಯ್ತಂದ್ರೆ ಅದು ಇವರಿಗೆ ರಾಜಕೀಯ ಮಾಡೋದಿಕ್ಕೆ ನೆಪ. ಬಿಜೆಪಿಯನ್ನ ಜನರು ಈ ಪರಿ ಬೆಂಬಲಿಸ್ತಾ ಇರುವಾಗಲೂ bjp ಇಂಥ ತೀರಾ ಜನವಿರೋಧಿ ರಾಜಕೀಯ ಮುಂದುವರಿದೇ ಇದೆ. ಯಾಕಂದ್ರೆ ಅದಕ್ಕೆ ರಾಜಕೀಯ ಚುನಾವಣಾ ಗೆಲುವು ಮಾತ್ರ ಮುಖ್ಯ. ಜನರ ಚಿಂತೆ, ನೋವು, ದುಃಖವನ್ನ ಬಳಸ್ಕೊಂಡು ರಾಜಕಾರಣ ಮಾಡುವ, ತನ್ನ ಬೇಳೆಯನ್ನ ಬೇಯಿಸ್ಕೊಳ್ಳುವ, ಮರಳು ಮಾಡಿ ಅಧಿಕಾರಕ್ಕೇರಿ ಕೂರುವ ಅದಕ್ಕೆ ತನ್ನ ರಾಜಕೀಯ ವಿರೋಧಿಗಳನ್ನ ದಮನಿಸೋದೇ ಕೆಲಸ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.